ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ಪುರಾತನ ಕಾಲದ ದೇವಾಲಯಕ್ಕೆ ಬೇಕಿದೆ ಒಂದು ಜೀರ್ಣೋದ್ಧಾರ. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಸೌದಿ ಗ್ರಾಮದಲ್ಲಿ ರಾಷ್ಟ್ರಕೂಟರ ಕಾಲದಲ್ಲಿ ನಿರ್ಮಾಣವಾಗಿರುವಂಥ ಒಂದು ದೇವಾಲಯ ಇಂದು ಆ, ಅವಹೇಳನಕ್ಕೆ, ಅಂದರೆ ಯಾವುದೇ ಒಂದು ನಿರ್ವಹಣೆ ಇಲ್ಲದೆ ಅದು ಅದರ ಕಳೆಗುಂದುತ್ತಾ ಇದೆ. ಆ ಒಂದು ದೇವಸ್ಥಾನಕ್ಕೆ ಬೇಕಿದೆ ಜೀರ್ಣೋದ್ಧಾರ. ಈ ಒಂದು ವಿಶೇಷ ಸಂಚಿಕೆಯನ್ನು ನೋಡ್ಕೊಂಡು ಬರೋಣ ಬನ್ನಿ. ಪ್ರಾಚೀನ ದೇವಾಲಯಗಳು ನಮ್ಮ ಸಂಸ್ಕೃತಿಯ ಪ್ರತಿಬಿಂಬ. ಆದರೆ ಜಿಲ್ಲೆಯಲ್ಲಿ ರಾಷ್ಟ್ರಕೂಟರ ಕಾಲದಲ್ಲಿ ನಿರ್ಮಿಸಲಾಗಿದೆ ನಿರ್ಮಿಸಲಾಗಿದೆ ಎಂದು ಹೇಳಲಾದ ಅತಿ ಪುರಾತನ ದೇವಾಲಯವೊಂದು ಪಾಳು ಬಿದ್ದಿದೆ. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಸೌದಿ ಗ್ರಾಮದಲ್ಲಿರುವ ದೇವಾಲಯ ಇತ್ತೀಚಿನ ಹಲವು ವರ್ಷಗಳಿಂದ ಸರಿಯಾದ ನಿರ್ವಹಣೆ ಇಲ್ಲದೆ ಕಳೆಗುಂದಿದೆ. ದೇವಾಲಯದ ಹೊರಾಂಗಣ ಮತ್ತು ಒಳಾಂಗಣ ಗಿಡಗಂಟಿಗಳಿಂದ ತುಂಬಿ ಹೋಗಿದ್ದು, ನಿಧಿಗಳ್ಳರ ಹಾವಳಿಯಿಂದ ಗರ್ಭಗುಡಿಯಲ್ಲಿರುವ ದೇವರ ವಿಗ್ರಹಗಳು ಇಲ್ಲವಾಗಿವೆ. ಈ ಬಗ್ಗೆ ಪುರಾತತ್ವ ಇಲಾಖೆ ಅಧಿಕಾರಿ ಗಮನ ಹರಿಸದೇ ಇರುವುದು ಸ್ಥಳೀಯರ ಅಸಮಾಧಾನಕ್ಕೆ ಕಾರಣವಾಗಿದೆ. ಇದು ಅಥಣಿಯಲ್ಲಿರುವ ಒಂದು ವಿಶಿಷ್ಟವಾದ ದೇವಾಲಯ. ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣ ಮಾಡ ಮಾಡಲಾಗಿದೆ ಎಂದು ಹೇಳಲಾಗುತ್ತಿದೆ. ಪುರಾತತ್ವ ಇಲಾಖೆಯ ಪ್ರಕಾರ ಇದು ರಾಷ್ಟ್ರಕೂಟರ ಕಾಲದ್ದು ಎಂದು ಹೇಳಲಾಗಿದೆ. ಈ ದೇವಾಲಯವು ಜೀರ್ಣೋದ್ಧಾರ ಕಾರ್ಯವನ್ನು ಮಾಡಬೇಕು ಮತ್ತು ಈ ಬಗ್ಗೆ ಸಂಬಂಧಪಟ್ಟವರು ಗಮನಕ್ಕೆ ತರುವ ಕೆಲಸವನ್ನು ಮಾಡಬೇಕಿದೆ. ನಮ್ಮ ಪುರಾತನ ಆಸ್ತಿಯನ್ನು ಸಂರಕ್ಷಿಸುವುದು ನಮ್ಮೆಲ್ಲರ ಕರ್ತವ್ಯ ಎಂದು ದೇವಾಲಯದ ಅರ್ಚಕರು ಕುಟುಂಬಸ್ಥರಾದ ಶರತ್ ಸೌದಿ ಹೇಳಿದ್ದಾರೆ. ನಮ್ಮ ಊರಿನ ಅತ್ಯಂತ ಪುರಾತನ ದೇವಾಲಯ ಇದಾಗಿದ್ದು, ಈ ಬಗ್ಗೆ ಪಂಚಾಯಿತಿಯವರು ಯಾವುದೇ ಕ್ರಮ ಕೈಗೊಂಡಿಲ್ಲ. ಸಂಬಂಧಪಟ್ಟವರು ದೇವಾಲಯ ಅಭಿವೃದ್ಧಿ ಮಾಡಬೇಕು ಎಂದು ಸ್ಥಳೀಯ ನಿವಾಸಿ ಶಿವಪ್ಪ ಆರ್ ರಾಜಗಣಿ ಒತ್ತಾಯಿಸಿದ್ದಾರೆ. ಐತಿಹಾಸಿಕ ಪರಂಪರೆ ಹೊಂದಿರುವ ಗೋಪಾಲಕೃಷ್ಣ ದೇವಾಲಯದಲ್ಲಿ ಅತಿ ಸೂಕ್ಷ್ಮವಾದ ಕೆತ್ತನೆಯ ಶ್ರೀ ನಾರಾಯಣ ದಶಾವತಾರ ಹೊಂದಿರುವ ಚಿತ್ರಕಲೆ ಹಾಗೂ ಜಲಾಂಧರ ಚಿತ್ರಕಲೆ ಹೊಂದಿದೆ. ದೇವಾಲಯದ ನಿರ್ವಹಣೆ ಸರಿಯಾದ ರೀತಿಯಲ್ಲಿ ಇಲ್ಲದೆ ಈ ಎಲ್ಲ ಕೆತ್ತನೆಗಳು ನಶಿಸಿ ಹೋಗಿವೆ. ಉತ್ತರಾಭಿಮುಖವಾಗಿ ಹರಿಯುವ ಕೃಷ್ಣಾ ನದಿಯ ದಡದಲ್ಲಿರುವ ಈ ದೇವಾಲಯ ಸಂರಕ್ಷಣೆಗೆ ಪುರಾತತ್ವ ಇಲಾಖೆ ಮುಂದಾಗಬೇಕಾಗಿದೆ.
ಸರ್, ಏನು ಈ ದೇವಸ್ಥಾನದ ವಿಶಿಷ್ಟ ನಿಮಗೆ ಗೊತ್ತಿದ್ದಂತೆ ಏನೇನಿದೆ?
ಈ ದೇವಸ್ಥಾನ ಅಥಣಿ ತಾಲೂಕದಾಗ ಒಂದು ವಿಶಿಷ್ಟ ದೇವಸ್ಥಾನ. ಸಾಕಷ್ಟು ಜನರ ಪ್ರಕಾರ ಇದು ಚಾಲುಕ್ಯರ ಕಾಲದಾಗ ಆದದ್ದು ಅಂತಂತಾರೆ. ಆದರೆ Karnataka University archaeological head of department ಬಂದಿದ್ದರು, ಒಂದು ಏಳೆಂಟು ವರ್ಷದಿಂದ ಬಂದಿದ್ದರು ಅವರು. ಅವ್ರ ಪ್ರಕಾರ ರಾಷ್ಟ್ರಕೂಟರದ್ದು ಇದು ಆಗಿರಬಹುದು ಅಂತ ಅವ್ರದ್ದು ಹೇಳುವಣಿಕೆ. ಯಾರದೇ ಇರಲಿ, ಇದೊಂದು ಈ ಊರಿಂದು ಅದ್ಭುತ ಒಂದು ಲೀಗಸಿ ಅದ ಇದು. ಈ ಲೀಗಸಿ ಕಾಪಾಡೋದು ಎಲ್ಲರದು ಕರ್ತವ್ಯ ಅದ, ಇಷ್ಟನ್ನೇ ಹೇಳ್ಬೋದು.
ಸರ್, ಎಷ್ಟು ನಿರ್ಲಕ್ಷ್ಯ ಅಂದರೆ ಸರ್ಕಾರದ್ದು ಸಂಪೂರ್ಣವಾದ ವಿಫಲ. ಸರ್ಕಾರದ ಒಂದು ಸ ಇದಕ್ಕೆ ಆದಂಥ ಒಂದು ಇಲಾಖೆಗಳು ಇರ್ತಾವೆ, ಅವ್ರದ್ದು ಇಲ್ಲಿ ವೈಫಲ್ಯತೆ ಕಾಡ್ತಾ ಇದೆ. ಇದಕ್ಕೆ ಏನು ಹೇಳ್ತೀರಾ ಸರ್ ನೀವು?
ನಾನು ಯಾರು ಪರ್ಟಿಕ್ಯುಲರ್ wing of government ನಾ ಯಾರಿಗೂ ಬ್ಲೇಮ್ ಮಾಡೋಂಗಿಲ್ಲ. ಯಾಕಂದರೆ ಅವ್ರವ್ರದ್ದು ಅವ್ರದ್ದು ತಮ್ಮ ಫೈಲ್ ಪ್ರಕಾರ ಅವ್ರದ್ದು ಹೋಗ್ತಿರ್ತದೆ ಗೌರ್ಮೆಂಟ್ ಒಳಗೆ. ಇನ್ನು ಇದನ್ನು ಮೊದಲು ಒರಿಜಿನಲಿ ಸಿಟಿಸನ್ಸಿಂದೇ ಇದು ಇದು ಇನಿಷಿಯೇಟ್ ಆಗಬೇಕು. Unless citizens initiate and bring it to their notice, ಹಿಂಗೆ ಹಿಂಗೆ ಅದ ಇಲ್ಲಿ ನೀವು ಮಾಡಲಿಕ್ಕೆ ಬೇಕಂತ ಅವ್ರಿಗೆ ಇದು ಗೊತ್ತಾಗಂಗಿಲ್ಲ. ಅದು ಅದು ಈ ಸಿಟಿಸನ್ಸ್ ಇನಿಷಿಯೇಟ್ ಆಗೋದು ನಮ್ಮ ಕಡೆಯಿಂದ ಅದ, ಇದು ಇಲೆಕ್ಟೆಡ್ ರಿಪ್ರೆಸೆಂಟೇಟಿವ್ಸ್ ಅವ್ರದ್ದು ಕಡೆಯಿಂದ ಅದ.
ಹ್ಞೂ.
ಆಮೇಲೆ ಊರಿನ ಜನ ಇಂಥದ್ದೊಂದು ದೊಡ್ಡ ಆಸ್ತಿ, ಸಾವಿರಾರು ವರ್ಷ ಹಿಂದಿನ ಜನರದ್ದು ಅವ್ರ ಆಸ್ತಿ ನಮ್ಮಲ್ಲಿ ಬಿಟ್ಟು ಹೋಗ್ಯದ. ಇಂಥ ಆಸ್ತಿದು ಅದನ್ನು ನಾವು ಮೇಂಟೈನ್ ಮಾಡಬೇಕು, ಇಟ್ಕೋಬೇಕು. ಇದು ಕಳವಳಿ ನಮ್ಮಲ್ಲಿಯೂ ಇರಬೇಕು.
ಇನ್ನೊಂದು ದುರಂತ ಏನಂದರೆ ಸರ್, ಮುಜರಾಯಿ ಇಲಾಖೆ ಸಚಿವರು ಈ ತವರದವರೇ ಶಶಿಕಲಾ ಜೊಲ್ಲೆ ಅವರು, ಅವ್ರ ಗಮನಕ್ಕೂ ಬಂದಿಲ್ವ? ಅವ್ರಿಗೆ ಏನು ಹೇಳ್ತೀರಿ ನೀವು?
ಅದು ನಾನು ರಾಜಕೀಯ ಇದ್ರೊಳಗೆ ಏನು ಮಾತಾಡ್ಲಿಕ್ಕೆ ಹೋಗೋದಿಲ್ಲ.
ಹ್ಞೂ ಸರ್, ಪುರಾತತ್ವ ಇಲಾಖೆಗೆ ಏನು ಹೇಳ್ತೀರಿ ಸರ್ ನೀವು?
ಪುರಾತತ್ವ ಇಲಾಖೆ ಅವ್ರವ್ರದ್ದು ಏನು ಒಂದು ಇದಿರಬೇಕು, ಏನೋ ಒಂದು ಗ್ರೇಡೇಷನ್ ಇರಬೇಕು. ಈ ಗ್ರೇಡ್ದು ನಾವು A grade, E B grade, C grade ಹೀಗೇನೋ ಇರಬೇಕು. ಆ ಪ್ರಕಾರ ಆ ಗ್ರೇಡ್ ಪ್ರಕಾರ ಇರೋದು ಅವರು ಬಜೆಟ್ ಅಲೋಕೇಟ್ ಮಾಡೋದು ಅಥವಾ ನೋಡೋದು ಮಾಡ್ತಿರ್ಬಹುದು.
ಹ್ಞೂ
ನನಗೆ ಅವ್ರು ಯಾಕೆ ಮಾಡಿಲ್ಲ ಅಥವಾ ಯಾಕೆ ಯಾರು ಯಾವುದೇ ಡಿಪಾರ್ಟ್ಮೆಂಟ್ ಅವರಲ್ಲಿ ಅಥವಾ ಯಾವುದೇ ಇಲೆಕ್ಟೆಡ್ ರಿಪ್ರೆಸೆಂಟೇಟಿವ್ ಅವ್ರು ಮಾಡಿಲ್ಲ, ಅದಕ್ಕೆ ನನಗೇನು ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ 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 ಮೂಲ ಸರ್, ಇದು ಯಾವ ದೇವಸ್ಥಾನ ಅಂತ?
ಇದು ಗೋಪಾಲಕೃಷ್ಣ ದೇವಸ್ಥಾನ, ನಾರಾಯಣ ದೇವಸ್ಥಾನ ಅಂತಾರೆ, ಗೋಪಾಲಕೃಷ್ಣ ದೇವಸ್ಥಾನ.
ಹ್ಞೂ ಹ್ಞೂ
ಮಧ್ಯದಾಗಿರೋದು ಗೋಪಾಲಕೃಷ್ಣನ ಮೂರ್ತಿ ಇತ್ತು.
ಹ್ಞೂ
ಆ ಮೂರ್ತಿ ಎರಡು ಸಾವಿರ ಎರಡು ಅಥವಾ ಮೂರು ಸುಮಾರಕ್ಕೆ ಇಲ್ಲಿದ್ದು ಕಳುವಾಯಿತು.
ಹ್ಞೂ
ಕಳುವಾದ ಮೇಲೆ ಇದ್ದದ್ದು ಅದು ನಮ್ಮ ಊರ ಅಚ್ಚಿಕಣ ಬಾಜು, ಯಾವ ಊರಪ್ಪ ಹೆಸರದು, ಶಿರಗುಂಪಿ.
ನದಿ ಆಚೆ.
ಶಿರಗುಂಪಿ ಒಳಗಿದ್ದದ್ದು ಒಬ್ಬರು ಇದ್ರೊಳಗೆ ಹೊಲದೊಳಗೆ ಇಟ್ಟಿದ್ದರು. ಅಲ್ಲಿದ್ದಿದ್ದು ಸಿಕ್ಕ ಮೇಲೆ ಅಲ್ಲಿ ತಂದಿದ್ದು ಇಲ್ಲಿ ಇಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಮಾಡೋದೇನು ಉಪಯೋಗ ಇದ್ದಿದ್ದಿಲ್ಲ. ಯಾಕಂತಂದ್ರೆ ಇಲ್ಲಿ ಯಾರೂ ಬರೋಂಗಿಲ್ಲ, ಪೂರ್ಣ ನೆಗ್ಲೆಕ್ಟೆಡ್ ಏರಿಯಾ ಅದ ಇದು.
ಹ್ಞೂ
ಸುತ್ತಮುತ್ತ ಮನೆಗಳು ಸುದ್ದ ಎಲ್ಲ ಬಿಟ್ಟು ಬಿದ್ದು ಹೋಗ್ಯಾವ, ಇಲ್ಲಿ ಯಾರೂ ಇರೋಂಗಿಲ್ಲ. ಸೊ ಅದಕ್ಕೆ ಮತ್ತು ನಾವು ತಿರುಗಿ ಮತ್ತೆ ಇಲ್ಲಿ ಬಂದು ಸ್ಥಾಪನೆ ಮಾಡಲಿಲ್ಲ. ಇಲ್ಲಿದ್ದು ನಾವು ವಿಠೋಬನ ಗುಡಿ ಒಳಗೆ ಅಲ್ಲೇ ಜಾಗ ಇದು ಮಾಡಿ ಬಾಜುಕ, ವಿಠೋಬನ ಬಾಜುಕ ಅಲ್ಲೇ ಇದು ಮೂರ್ತಿ ಸ್ಥಾಪನೆ ಮಾಡಿದ್ವು. ಅಲ್ಲಿ ದಿನ ಪೂಜಾ ಪುನಸ್ಕಾರ ಆಗ್ತದೆ.
ಸರ್, ಸರ್ಕಾರಕ್ಕೆ ಏನು ಹೇಳ್ತೀರಿ? ಅವ್ರದ್ದು ಒಂದು ಜವಾಬ್ದಾರಿ ಇದೆ, ಇಂಥ ದೇವಾಲಯ ರಕ್ಷಿಸೋಕ್ಕೆ ಸರ್ಕಾರದ ಒಂದು ಜವಾಬ್ದಾರಿ ಇದೆ ಸರ್, ಏನು ಹೇಳ್ತಾರೆ ಅವ್ರಿಗೆ?
ಸರ್ಕಾರಕ್ಕೆ ಅದು ಪ್ರಜೆಗಳೇ ಕೇಳಬೇಕು,
ಹ್ಞೂ
ಪ್ರಜೆಗಳೇ ಕೇಳಬೇಕು ಸರ್ಕಾರಕ್ಕೆ.
ಹ್ಞೂ
ಸರ್ಕಾರದ ಯಾರು ಓಟಾಕಿ ಆರಿಸ್ತಾ ಇರ್ತಾರೆ ಅವರೇ ಕೇಳಬೇಕು.
ಹ್ಞೂ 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 ಸರಿ ಸರ್, ಸರಿ ಸರ್. ನಿಮ್ಮ ಹೆಸರು ಸರ್?
ನನ್ನ ಹೆಸರು ಶರತ್ ಸೌದಿ. ನಾನು ಅರ್ಚಕ ಮನೆ ತಂದವ, ಇಲ್ಲಿ ಅರ್ಚಕ ಮನೆ ತಂದವ.
ಸರಿ ಸರ್, thank you.
ಹಾಂ.